ಎಲ್ಲರಿಗೂ ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು. ಕಾಮಾಕ್ಷಿಪಾಳ್ಯ ವಾರ್ಡ್ನಲ್ಲಿ ಇವತ್ತಿನ ದಿನ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಅವ್ರ ಸ್ನೇಹಿತರುಗಳು ಎಲ್ಲ, ಅಧ್ಯಕ್ಷರು, ಸೆಕ್ರೆಟರಿಗಳು ಎಲ್ಲ ಇದ್ದಾರೆ. ಅವ್ರ ಏರಿಯಾದಲ್ಲಿ ಒಳ್ಳೆ ಒಂದು ಕಾರ್ಯಕ್ರಮ, ದೇವಸ್ಥಾನದಲ್ಲಿ ಪೂಜೆ ಮಾಡಿ ಎಲ್ಲರಿಗೂ ಸಿಹಿಯನ್ನು ಹಂಚಿದ್ರು. ಅದ್ರ ಜೊತೆ ಜೊತೆಗೆ ಮಕ್ಕಳಿಗೆ ಹೊಸ ವರ್ಷದ ದಿನ ಸ್ವೀಟ್ನ ಕೊಟ್ಟು ಅವ್ರಿಗೆ ಅವ್ರ ಬಾಳಿನಲ್ಲಿ ಯಾವಾಗಲೂ ಸಿಹಿ ಇರಲಿ, ಹಾಗೆ ಅವರು ನಮ್ಮ ದೇಶದ ಮುಂದಿನ ಭವಿಷ್ಯ ಅವರು. ಅವ್ರಿಗೆ ಇವತ್ತಿನ ದಿನ ಹೊಸ ವರ್ಷದ ದಿನ ಚೆನ್ನಾಗಿ ಓದಲಿ, ಚೆನ್ನಾಗಿ ದೊಡ್ಡವರಾಗಲಿ, ಒಳ್ಳೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ನಗರಕ್ಕೆ ಒಳ್ಳೆ ಹೆಸರನ್ನು ತರಲಿ ಅಂತ ಹೇಳಿ ಇವತ್ತಿನ ದಿನ ವಿಜಯ್ ಕುಮಾರ್ ಮತ್ತು ಅವರ ಸ್ನೇಹಿತರು ಮತ್ತು ನಮ್ಮ ಕಾರ್ಯಾಧ್ಯಕ್ಷರಾದಂಥ ಸೀತಾರಾಮ್ ಗುಂಡಪ್ಪನವರು ಮತ್ತು ನಮ್ಮ ಸ್ನೇಹಿತರ ಹತ್ರ ವೇಣುಗೋಪಾಲ್ರು ಎಲ್ಲರ ಸಮಕ್ಷಮದಲ್ಲಿ ಇವತ್ತಿನ ದಿನ ಮಕ್ಕಳಿಗೆ ಸ್ವೀಟ್ ಹಂಚತಕ್ಕಂಥದ್ದು ಈ ಕಾರ್ಯಕ್ರಮ ತುಂಬ ಸಂತೋಷವನ್ನು ತಂದಿದೆ. ಎಲ್ಲರಿಗೂ ಶುಭವಾಗಲಿ. ವಿಜಯ್ ಕುಮಾರ್ ಅವ್ರಿಗೆ ಈ ಸತಿ ನಿಮ್ಮ ಕ್ಷೇತ್ರದಿಂದ ಆರಿಸಿ ತನ್ನಿ, ತಂದರೆ ಇನ್ನೂ ಒಳ್ಳೆ ಅದ್ಭುತವಾದಂಥ ಕಾರ್ಯಕ್ರಮಗಳು ಮಾಡೋಣ, ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡೋಣ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿದ್ರೆ ಎಲ್ಲರೂ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳ್ಬೋದು ಅಂತಕ್ಕಂಥ ಉದ್ದೇಶದಿಂದ ಆಮ್ ಆದ್ಮಿ ಪಕ್ಷದ ವತಿಯಿಂದ ಇವತ್ತಿನ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಕಾರ್ಯಕರ್ತರಿಗೆ ಏನ್ ಹೇಳ್ತೀರಿ ಒಟ್ಟಾರೆ?
ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರು ಎಲ್ಲ ನಿಷ್ಠಾವಂತ ಕಾರ್ಯಕರ್ತರನ್ನ ಸೆಲೆಕ್ಟ್ ಮಾಡಿ ಈ ಸತಿ ಕಣಕ್ಕಿಳಿಸ್ತಾ ಇದ್ದೀವಿ. ಹಾಗಾಗಿ ಜಿಬಿಎಲ್ಲಿ ಎಲ್ಲೋನು ಭ್ರಷ್ಟಾಚಾರ ಇರಬಾರ್ದು. ಯಾವಾಗ ಭ್ರಷ್ಟಾಚಾರ ಇರೋದಿಲ್ಲ ಆವಾಗ ದೇಶದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ನೆಲೆಸುತ್ತೆ. ಭ್ರಷ್ಟಾಚಾರದಲ್ಲಿ 60%, 70% ಹಣ ಎಲ್ಲ ಪೋಲಾಗ್ಬಿಟ್ರೆ ಕೆಲಸ ಕಾಮಗಾರಿಗಳು ನಡೆಯಲ್ಲ, ಜನ ಬೈಕೊಂಡು ಓಡಾಡ್ತಾರೆ. ದಿನ ಬೆಳಿಗ್ಗೆ ಆದ್ರೆ ರೋಡ್ ಸರಿ ಇಲ್ಲ, ಮೋರಿ ಕಟ್ಕೊಂಡ್ಬಿಟ್ಟಿದೆ, ಜನರಿಗೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಕಸದ ಸಮಸ್ಯೆ, ಅದ್ರದ್ದು ಇದ್ರದ್ದು ಎಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಜನ. ಹಾಗಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಈ ಸತಿ ನೀವು ಮತ ಕೊಟ್ಟು ಬಹುಮತದಿಂದ ಆರಿಸಿ ತಂದ ಪಕ್ಷದಲ್ಲಿ ಜಿಬಿಎದಲ್ಲಿ 5 ವರ್ಷದಲ್ಲಿ ನಾವು ಇದುವರೆಗೂ ಯಾರು ಹಿಂದೆಂದೂ ಮಾಡಿರಲಿಲ್ಲ, ಮುಂದೆ ಯಾರು ಮಾಡೋದಿಲ್ಲ ಅಂತ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ತೋರಿಸ್ತೀವಿ ಅಂತ ಹೇಳಿ ನಾನು ಇವತ್ತಿನ ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸ್ವಾಗತ ಮಾಡುತ್ತಾ ಆಮ್ ಆದ್ಮಿ ಪಾರ್ಟಿ ಅಂತ?
ಹೌದು, ಗ್ರೇಟರ್ ಬೆಂಗಳೂರು ಮಾಡಿದ್ದು ತುಂಬಾ ಒಳ್ಳೇದಾಯ್ತು. ಕ್ಷೇತ್ರಗಳನ್ನ ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ. ನಾಯಕರುಗಳು ಏನಿದೆ, ಈ ಒಂದು 20ರಿಂದ 22 ಸಾವಿರ ಜನತೆಗೆ ಒಬ್ಬ ಪ್ರತಿನಿಧಿ ಇರೋದ್ರಿಂದ ಏನಾಗುತ್ತೆ, ಪ್ರತಿಯೊಬ್ಬರ ಸಮಸ್ಯೆಯನ್ನು ಆಲಿಸೋದಕ್ಕೆ ಅದೇ ವಾರ್ಡಲ್ಲಿ ಇರ್ತಕ್ಕಂಥ ಜನರನ್ನ ಆಯ್ಕೆ ಮಾಡಿ ಅದೇ ವಾರ್ಡ್ಗೆ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು, ಜನರಿಗೆ ಹತ್ತಿರದಲ್ಲಿರ್ತಕ್ಕಂಥ ನಗರ ಪಾಲಿಕೆ ಸದಸ್ಯರುಗಳಿರೋದ್ರಿಂದ ಈಗ 369 ವಾರ್ಡ್ಗಳಾಗಿದೆ. 369 ವಾರ್ಡಲ್ಲಿ 22,000 ಜನಕ್ಕೆ ಒಬ್ಬರು ಜನಪ್ರತಿನಿಧಿ ಇರೋದ್ರಿಂದ ಎಲ್ಲರಿಗೂ ಇಮ್ಮಿಡಿಯೇಟ್ ಆಗಿ ಅವರು ಅವೈಲೇಬಲ್ ಇರ್ತಾರೆ. ಹಂಗಾಗಿ ನಾವು ಜಿಬಿಎನ ಸ್ವಾಗತ ಮಾಡ್ತೀವಿ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಲೀನ್ಲಿನೆಸ್ಸು ಅದು ಇದು ಪ್ರತಿಯೊಂದನ್ನು ತುಂಬ ಬ್ಯೂಟಿಫುಲ್ ಆಗಿ ಮಾಡ್ಬೋದು. ಅದಕ್ಕೆ ಈ ಸತಿ ಆಮ್ ಆದ್ಮಿ ಪಕ್ಷವನ್ನ ನೀವೆಲ್ಲ ಸಹಕರಿಸಿ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಕೊಡ್ತೀವಿ ಅಂತ ಹೇಳಿ ನನಗೆ
ಮೇಯರ್ ಖಾತೆ ಓಪನ್ ಮಾಡುತ್ತೆ ಅಂತ ಭರವಸೆ ಇದೆಯಾ ಸರ್?
ಅದು ನಮಗೆ ಜನತೆಯಲ್ಲಿ ನಂಬಿಕೆ ಇದೆ. ಇಷ್ಟು ದಿನ ಎಲ್ಲ ಪಕ್ಷಗಳು ಕೊಟ್ಟಿದ್ದಾರೆ, ಈಗ ಜನತಾದಳ, ಕಾಂಗ್ರೆಸ್, ಬಿಜೆಪಿ ಎಲ್ಲರಿಗೂ ಕೊಟ್ಟು ನೋಡಿದ್ದಾರೆ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ. ಆದ್ರೆ ಆಮ್ ಆದ್ಮಿ ಪಕ್ಷಕ್ಕೆ ಮಾತ್ರ ಕೊಟ್ಟಿರಲಿಲ್ಲ. ಹಾಗಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಕೊಟ್ಟ ಪಕ್ಷದಲ್ಲಿ ಸ್ಕೂಲ್ಗಳು, ಈ BBMP ಸ್ಕೂಲ್ಗಳೇನಿದೆ ಅದರ ಗುಣಮಟ್ಟ, ಉನ್ನತ ಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಮೊದಲ ಆದ್ಯತೆ. ಮತ್ತೆ BBMP ಇದು ಫಿಸಿಕಲ್ ಇದೇನು ಮೆಡಿಕಲ್ ಟ್ರೀಟ್ಮೆಂಟ್ಗೆ ಹತ್ತಿರದ ಎಲ್ಲೋ ದೂರ ದೂರ ಹೋಗ್ಬೇಕು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ. ಹಾಗಾಗಿ ಹತ್ತಿರ ಹತ್ತಿರದಲ್ಲಿ ಒಂದು ಮೊಹಲ್ಲಾ ಕ್ಲಿನಿಕ್ಸ್ ಥರ ನಾವು ಡೆಲ್ಲಿಯಲ್ಲಿ ಏನು ಮಾಡಿ ತೋರಿಸಿದ್ವಿ, ಅದೇ ಥರದ ಮೊಹಲ್ಲಾ ಕ್ಲಿನಿಕ್ಗಳನ್ನ ಇಲ್ಲೂ ಸ್ಥಾಪನೆ ಮಾಡಿ ಜನರ ಆರೋಗ್ಯದ ಬಗ್ಗೆ ನಾವು ಗಮನ ಕೊಡ್ತೀವಿ ಅಂತಕ್ಕಂಥ.
ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ವಿಜಯ್ ಕುಮಾರ್ ಅವರು ಆಮ್ ಆದ್ಮಿ ಪಕ್ಷಕ್ಕೆ ಸೇರ್ಕೊಂಡಿರೋದು ನಾವು ಬಹಳ ಸ್ವಾಗತ ಬಯಸ್ತಾ ಇದ್ದೀವಿ. ಕಾಂಗ್ರೆಸ್, ಜನತಾದಳ, ಬಿಜೆಪಿ ಎಲ್ಲ ಪಕ್ಷಗಳನ್ನ ನೋಡಿ ಜನ ಬೇಸತ್ತಿದ್ದಾರೆ. ಹಾಗಾಗಿ ಆಮ್ ಆದ್ಮಿ ಪಾರ್ಟಿದಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಕ್ಯಾಂಡಿಡೇಟ್ ಆದ್ರೆ ಅವರ ಪರವಾಗಿ ಸಂಘಟನೆ ಮಾಡಿ ಉತ್ತಮ ರೀತಿಯಲ್ಲಿ ಫಲಿತಾಂಶನ ನಾವು ತಗೊಂಡ್ಬರ್ತೀವಿ ಅಂತ ದೃಢ ವಿಶ್ವಾಸದಿಂದ ಹೇಳ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಶುಭಾಶಯಗಳು. ಇವತ್ತು ತಮ್ಮ ಮೇಲೆ, ಜನತೆ ಮೇಲೆ ಒಂದು ದೊಡ್ಡ ಭಾರ ನಾವು ಹಾಕ್ಲಿಕ್ಕೆ ಇಷ್ಟಪಡ್ತೀವಿ. ತಾವು ನೋಡಿದಿರಿ, ಪಕ್ಷ ಚೇಂಜ್ ಮಾಡ್ತಾ ಹೋದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆ ಬರಲ್ಲ. ಒಳ್ಳೆ ಜನ ಸಮಾಜದಲ್ಲಿ ಏನಿದೆ ಅವ್ರಿಗೆ ನಾವು ಚಾನ್ಸ್ ಕೊಡ್ಬೇಕಾಗತ್ತೆ. ಸೊ ಒಳ್ಳೆ ಜನ ರಾಜಕೀಯದಲ್ಲಿ ಬಂದ್ರೆ ಯಾವ ತರ ಒಂದು ಬದಲಾವಣೆ ಜನಸಾಮಾನ್ಯರ ಜೀವನದಲ್ಲಿ ಆಗತ್ತ, ಅದು ತಾವು ಪಂಜಾಬ್ ಮತ್ತೆ ಡೆಲ್ಲಿನಲ್ಲಿ 3 ಬಾರಿ ಡೆಲ್ಲಿನಲ್ಲಿ ನಮ್ಗೆ ಜನ ಗೆಲ್ಸಿದ್ದಾರೆ, ಅದು ಕೆಲಸದ ಮೇಲೆ ಗೆಲ್ಸಿದ್ದಾರೆ. ಸೊ ಅದೇ ರೀತಿ ನಮಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮ್ ಆದ್ಮಿ ಪಕ್ಷದ ಶಕ್ತಿ ಏನಿದೆ, ವಿಸಿಬಿಲಿಟಿ ಏನಿದೆ, ಅದು ನೀವು ನೋಡಕ್ ಹೋಗ್ಬಿಡಿ. ನಮ್ಮ ಐಡಿಯಾಲಜಿ ನೋಡಿ. ಆಮ್ ಆದ್ಮಿ ಪಕ್ಷ ಸಮಾಜದಿಂದ ಒಳ್ಳೆ ವ್ಯಕ್ತಿಗಳು ಏನಿದೆ ಅವ್ರಿಗೆ ನಾವು ಇಲ್ಲಿ ಎಲ್ಲರಿಗೂ ಟಿಕೆಟ್ ಕೊಡ್ತೀವಿ. ಸೊ ಇದೇ ರೀತಿ ಕಾಮಾಕ್ಷಿಪಾಳ್ಯ ವಾರ್ಡ್ನಲ್ಲಿ ಬಹಳ ಉತ್ತಮವಾದ ಎಲ್ಲರಿಗೂ ತುಂಬಾ ಜನಪ್ರಿಯ ಒಬ್ಬ ವ್ಯಕ್ತಿ ವಿಜಯ್ ಕುಮಾರ್ ಅಂತ, ಅವ್ರಿಗೆ ಆಮ್ ಆದ್ಮಿ ಪಕ್ಷ ಕಡೆಯಿಂದ ಅಭ್ಯರ್ಥಿ ಮಾಡ್ಲಿಕ್ಕಿದೀವಿ. ಸೊ ನಮ್ಗೆ ಎಲ್ಲರಿಗೂ ಒಂದೇ ವಿನಂತಿ, ಕ್ಲೀನ್ ಪಾಲಿಟಿಕ್ಸ್ ಏನಿದೆ ಅದ ಗೆಲ್ಸ್ಬೇಕು, ಮತ್ತೆ ಒಳ್ಳೆ ಜನ ಏನಿದೆ ಅವ್ರನ್ನ ಗೆಲ್ಸ್ಬೇಕು. ಲೂಟಿ ಮಾಡ್ತಾ ಹೋದ್ರೆ 40% ಕಮಿಷನ್ ರಾಜಕೀಯ ಇದ್ರೆ ನಮ್ಮ ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ. ಸೊ ಈ ರಾಜಕೀಯನ ತಡೆ ಹಾಕ್ಬೇಕಾಗಿದ್ರೆ ತಾವೆಲ್ಲರೂ ಒಗ್ಗಟ್ಟಾಗಿ ಈ ಕಸ ಗುಡಿಸ್ಲಿಕ್ಕೆ ನಾವು ಪೊರ್ಕೆ ಹಿಡಿತೀವಲ್ಲ, ಆ ಪೊರ್ಕೆ ಚಿಹ್ನೆ ಮೇಲೆ ವಿಜಯ್ ಕುಮಾರ್ಗೆ ಗೆಲ್ಸ್ಬೇಕು ನೀವು. Thank you.
ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಮತ್ತೆ ಆಯುರ ಆರೋಗ್ಯ ಕೊಟ್ಟು ಅದು ಕಾಪಾಡ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ, ಏನು ಈ ಒಂದು ಕಾಮಾಕ್ಷಿಪಾಳ್ಯ ವಾರ್ಡ್ನಿಂದ ಆಮ್ ಆದ್ಮಿ ಪಾರ್ಟಿಯಿಂದ ನಾನು ಒಬ್ಬ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಇದ್ದೀನಿ. ಏನಂತಂದ್ರೆ ಇಲ್ಲಿ ಆಗುವಂತಹದ್ದು ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿರೋದ್ರಿಂದ ಇದನ್ನ ಒಳ್ಳೆ ಮಾದರಿ ವಾರ್ಡ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಉದ್ದೇಶದಿಂದ ನಾನು ಇಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ. ಆಮ್ ಆದ್ಮಿ ಪಾರ್ಟಿ ಒಂದು ಭ್ರಷ್ಟಾಚಾರ ನಿರ್ಮೂಲನಾ ಪಾರ್ಟಿ. ಈ ಒಂದು ಪಾರ್ಟಿನ ನಾನು ಏನಕ್ಕೆ ಆಯ್ಕೆ ಮಾಡ್ಕೊಂಡೆ ಅಂತಂದ್ರೆ, ದೇಶದಲ್ಲಿ ಲಂಚ ಮತ್ತೆ ಅವ್ಯವಹಾರಗಳನ್ನ ನೋಡಿ ಬೇಸತ್ತು ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಯಾವತ್ತೂ ಒಬ್ಬ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊತಾನೆ ಅಂತಂದ್ರೆ ಅವನು ಭ್ರಷ್ಟಾಚಾರನ ಮಾಡಕ್ಕೇನೆ ಇದ್ ಮಾಡ್ತಾನೆ. ಅವನು ಎಷ್ಟು ದುಡ್ಡು ಖರ್ಚು ಮಾಡ್ತಾನೆ, ಅದಕ್ಕೆ 10 ಪಟ್ಟು ಸಂಪಾದನೆ ಮಾಡಕ್ ನೋಡ್ತಾನೆ. ನಮ್ಮ ಪಾರ್ಟಿಯಿಂದ ನಾವು ಯಾರಿಗೂ ವೋಟರ್ಸ್ಗೆ ದುಡ್ಡು ಕೊಡೋದಾಗ್ಲಿ, ಅಮಿಷ ಒಡ್ಡೋದಾಗ್ಲಿ ಇದು ಯಾವುದು ಇಲ್ಲ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂತಂದ್ರೆ ನಾವು ದುಡ್ಡಿಲ್ದೆ ಗೆದ್ದು ತೋರಿಸಿ ನಾವು ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿರೋದ್ರಿಂದ ನಾವು ಈ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸಾಲದಕ್ಕೆ ನಾನು ಇಲ್ಲಿ ಒಂದು 40 ವರ್ಷದಿಂದ ಇಲ್ಲಿ ಸ್ಥಳೀಯ ನಾಗರಿಕ ಆಗಿರೋದ್ರಿಂದ ನನಗೆ ಇಲ್ಲಿನ ಸಮಸ್ಯೆಗಳು ತುಂಬ ಚೆನ್ನಾಗಿ ಗೊತ್ತಿದೆ. ಅದರಿಂದ ನಾನು ಇಲ್ಲಿ ಈ ಸ್ಥಳನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನನ್ನ ಸ್ನೇಹಿತರುಗಳು ಇಲ್ಲಿ ಒಂದು ದೊಡ್ಡ ತಂಡನೇ ಇದೆ, ಅವರೆಲ್ಲ ನನಗೆ ಸಪೋರ್ಟ್ ಮಾಡಿ ಈ ಸತಿ ಸಹಕಾರ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅದರಿಂದ ನಾನು ಇಲ್ಲಿ ಚುನಾವಣೆಗೆ ಅಭ್ಯರ್ಥಿ ಆಗಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದೀನಿ. ಆಯ್ಕೆ ಆದರೆ ಒಂದು ಉತ್ತಮವಾದ ಕೆಲಸನ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ತಮ್ಮ ವಾಹಿನಿ ಮುಖಾಂತರ ನಾನು ಬೇಡ್ಕೊತಾ ಇದ್ದೀನಿ.
ವಿತರಣೆ ಮಾಡಿದ್ರೆ ಮಕ್ಕಳಿಗೆ, ಮಕ್ಕಳೇ ಮುಂದಿನ ಪ್ರಜೆಗಳು ಮಾಡಿದ್ರ.
ಈಗ ಹೊಸ ವರ್ಷದ ಪ್ರಯುಕ್ತ ಮಕ್ಕಳಿಗೆ ಸಿಹಿ ವಿತರಣೆ ಮಾಡಿದ್ದು ಸರ್. ಇವತ್ತಿನ ಮಕ್ಕಳೇ ನಾಳಿನ ಮುಂದಿನ ಪ್ರಜೆಗಳು. ಏನು ಮಕ್ಕಳುಗಳು ಇವತ್ತು ಒಂದು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ, ಮತ್ತೆ ವಿದ್ಯಾವಂತರಾಗಿ ಡಾಕ್ಟ್ರು, ಇಂಜಿನಿಯರ್ಸ್ಗಳು ಆಗೋದ್ರ ಜೊತೆಗೆ ಅಲ್ಲೂ ಉತ್ತಮವಾದ ಪೊಲಿಟಿಷಿಯನ್ಸ್ ಆಗಬೇಕು, ದೇಶವನ್ನು ಕಾಪಾಡುವಂಥ ಒಂದು ಮಕ್ಕಳು ಆಗಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ಒಂದು ಶುಭ ಹಾರೈಸಿ ಸಿಹಿ ವಿತರಣೆ ಮಾಡಿದ್ದೀವಿ. ಅವರು ಸಹ ಮುಂದಿನ ದಿನಗಳಲ್ಲಿ ಏನೋ ಇನ್ನೊಂದು 5-6 ವರ್ಷಗಳಲ್ಲಿ ಅವರು ಸಹ ಮತದಾರರಾಗ್ತಾರೆ. ಅವರು ಒಂದು ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂಥ ಪಕ್ಷಕ್ಕೆ ಸಹಕಾರ ಮಾಡಿ.